ಇನ್ನು ಗುಜರಾತ್ನ Ahmedabad ನ Congress ನ ರಾಷ್ಟ್ರೀಯ ಅಧಿವೇಶನದ ವೇಳೆ ಲೋಕಸಭಾ ವಿಪಕ್ಷ ನಾಯಕ Rahul Gandhi Congress ಅಧಿಕಾರಕ್ಕೆ ಬಂದರೆ ದೇಶದಲ್ಲಿ ಜಾತಿ ಗಣತಿ ನಡೆಸುವ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಒಬಿಸಿ ಸಮುದಾಯದ ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಸುವುದಾಗಿ ವಾಗ್ದಾನ ಕೊಟ್ಟಿದ್ದಾರೆ.
Congress ಅಧಿವೇಶನದಲ್ಲಿ ಜಾತಿ ಗಣತಿ ಅಸ್ತ್ರ ಪ್ರಯೋಗಿಸಿದ ರಾಹುಲ್.
The caste census and about how we have taken a tremendous step in Telangana.
ಗುಜರಾತ್ನ Ahmedabad ನಲ್ಲಿ Congress ನ್ಯಾಯಪಥ ಹೆಸರಿನಲ್ಲಿ ಮಹಾ ಅಧಿವೇಶನ ನಡೆಸಿದೆ. ಈ ಅಧಿವೇಶನದಲ್ಲಿಂದು ಮಾತನಾಡಿದ ಲೋಕಸಭೆ ವಿಪಕ್ಷ ನಾಯಕ Rahul Gandhi ಜಾತಿ ಗಣತಿಯ ಮಹಾ ಅಸ್ತ್ರವನ್ನ ಝಳಪಿಸಿದ್ದಾರೆ. ತೆಲಂಗಾಣ ಸರ್ಕಾರ ನಡೆಸಿದ ಜಾತಿ ಗಣತಿಯನ್ನ Rahul Gandhi ಮುಕ್ತ ಕಂಠದಿಂದ ಹೊಗಳಿದ್ದು, Congress ಸರ್ಕಾರ ಅಧಿಕಾರಕ್ಕೆ ಬಂದರೆ ದೇಶದಲ್ಲಿ ಜಾತಿ ಗಣತಿ ನಡೆಸೋದಾಗಿ ಹೇಳಿದ್ದಾರೆ.
I also spoke about the caste census and about how we have taken a tremendous step in Telangana, which has revealed a lot about the communities are participating in different activities in the state. Finally, I would request all Congress members from all our states that it is your responsibility to defend the Constitution. It is your responsibility to defend the ideology of the Congress Party. And I'm proud that you do it every single day against great odds.
ಪಕ್ಷ ಸಂಘಟನೆ ಕೆಲಸ ಮಾಡದಿದ್ರೆ ನಿವೃತ್ತಿ ಪಡೆದು ಮನೆಯಲ್ಲಿರಿ. Congress ನಾಯಕರಿಗೆ ಮಲ್ಲಿಕಾರ್ಜುನ ಖರ್ಗೆ ಖಡಕ್ ಸಂದೇಶ. ಇನ್ನು ಇದೇ ಅಧಿವೇಶನದಲ್ಲಿ ಮಾತನಾಡಿದ ರಾಜ್ಯಸಭೆಯ ವಿಪಕ್ಷ ನಾಯಕ ಹಾಗೂ Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೆಲ Congress ನಾಯಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಲ ನಾಯಕರು ಹಾಗೂ ಕಾರ್ಯಕರ್ತರು ತಳಮಟ್ಟದಲ್ಲಿ ಜನರೊಂದಿಗೆ ಸಂಪರ್ಕ ಸಾಧಿಸುತ್ತಿಲ್ಲ, ಸರಿಯಾಗಿ ಪಕ್ಷದ ಸಂಘಟನೆಯಲ್ಲಿ ಪಾಲ್ಗೊಳ್ಳುತ್ತಿಲ್ಲ. ಆದರೆ ಇವರಿಗೆ ಕೇವಲ ಅಧಿಕಾರ ಮಾತ್ರ ಬೇಕು. ಆದರೆ ಇಂಥದ್ದೆಲ್ಲ ಇನ್ಮೇಲೆ ನಡೆಯಲ್ಲ. ಪಕ್ಷ ಸಂಘಟನೆಯಲ್ಲಿ ಭಾಗಿಯಾಗದಿದ್ರೆ ರಿಟೈರ್ ಆಗಿ ರೆಸ್ಟ್ ತಗೊಳ್ಳಿ. ಇನ್ನು ಮೇಲೆ ಯಾರು ಸರಿಯಾಗಿ ಜನರೊಂದಿಗೆ ಬೆರೆತು ಪಕ್ಷ ಸಂಘಟಿಸ್ತಾರೋ ಅವರಿಗೆ ಮಾತ್ರ ಮಣೆ ಎಂದು ಖಡಕ್ ಸಂದೇಶ ರವಾನಿಸಿದ್ದಾರೆ. Bureau report, TV9.